ಅವ್ರು ಹೇಳಿದ್ರು, ಸರ್ ನಮ್ಮ ಹೋಟೆಲ್ಗೆ ಬಂದರೆ ನಾನು ಹೊಟ್ಟೆ ತುಂಬ ಊಟ, ಕಡಿಮೆ ದುಡ್ಡಲ್ಲಿ ಒಂದು ಒಳ್ಳೆ ನಾನ್ ವೆಜ್ ಊಟ ಕೊಡ್ತೀನಿ ಅಂದರು.
ಅಂದರೆ ಈ ರೋಡಲ್ಲಿ ಯಾವುದೂ ಅಷ್ಟು ಎಲ್ಲ ವೆಜ್ ಹೋಟ್ಲೇ ಸರ್ ಇದ್ದಿದ್ದು, ಅದರಿಂದ ನಾನು ನಾನ್ ವೆಜ್ ಮಾಡಿದ್ವಿ ಸರ್.
ಎಲ್ಲ ವೆಜ್ ಹೋಟ್ಲೆ. ಹಾಯ್, ಹೆಲೋ, ನಮಸ್ಕಾರ ನಿಮ್ಗೆಲ್ರಿಗೂ ನಮ್ಮ Food-Diaries ಚಾನಲ್ಗೆ ಸ್ವಾಗತ. ನಾವಿವತ್ತು ವಿಸಿಟ್ ಮಾಡಿದ್ದೀವಿ ನಮ್ಮ ಹೆಮ್ಮೆಯ Mysuru ಇನ ಝೂ ಗಾರ್ಡನ್ ರೋಡ್ಗೆ ಬಂದಿದ್ದೀವಿ. ಇಲ್ಲಿ ಒಂದು ನಾನ್ ವೆಜ್ ಹೋಟೆಲ್ ಇದೆ. ಆ ಹೋಟೆಲ್ ಹೆಸರು ಬಂದು Hotel Mane Oota ಅಂತ, ಮತ್ತು Ambur Dum Biryani Center ಅಂತಲೂ ಕರೀತಾರೆ. ಇದು ಲೊಕೇಟ್ ಆಗಿರೋದು ಇಟ್ಟಿಗೆಗೂಡಿನ ಝೂ ಗಾರ್ಡನ್ ರೋಡ್ ಬಳಿ ಇರುವಂಥ Aqua World, Lokaranjan Aqua World ಅಂತ ಏನು ಕರೀತಾರೆ ಅದ್ರ ಆಪೋಸಿಟಲ್ಲೇ ಇರೋದಿದು. ಈ ಹೋಟೆಲ್ನ ವಿಶೇಷತೆ ಏನು ಮತ್ತು ಇಲ್ಲಿ ಏನೇನು ಸಿಗುತ್ತೆ, ಬನ್ನಿ ಅವ್ರನ್ನೇ ಕೇಳೋಣ. ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ ಸರ್. ಧನುಷ್.
ಧನುಷ್.
ಹ್ಞೂ
ನೀವು ಎಷ್ಟು ಯಾವಾಗ ಇದು ಸ್ಟಾರ್ಟ್ ಮಾಡಿದ್ದು ನಿಮ್ಮ ಹೋಟೆಲ್?
ಸರ್, ಈಗ ಒಂದು ಟೂ ಮಂತ್ಸಿಂದ ಸ್ಟಾರ್ಟ್ ಮಾಡಿರೋದು. ಹ್ಞೂ ಸರ್, ಕಾಲು ಸೂಪು, ತಲೆ ಮಾಂಸ, ಬೋಟಿ, ಚಿಕನ್ ಚಾಪ್ಸು, ಮಟನ್ ಚಾಪ್ಸು, ಆಮೇಲೆ ಲಿವರ್ ಗುಂಟಿಕಾಯಿ ಫ್ರೈ, ಇಡ್ಲಿ, ಬಿಸಿ ಬಿಸಿ ಇಡ್ಲಿ ಸಿಗುತ್ತೆ ಬೆಳಗ್ಗೆ ಹೊತ್ತು.
ಏನೇನು ಸಿಗುತ್ತೆ ನಿಮ್ಮಲ್ಲಿ?
ಬೆಳಗ್ಗೆನೇ ಚಿಕನ್ ಬಿರಿಯಾನಿ ರೆಡಿ ಇರುತ್ತೆ.
ಓಕೆ,
ಸಂಡೇ, ಎವ್ರಿ ಸಂಡೇ ಮಧ್ಯಾಹ್ನ ಬಂದು ಮಟನ್ ಬಿರಿಯಾನಿ ಮಾಡ್ತೀವಿ. ಬೆಳಗ್ಗೆ ಚಿಕನ್ ಬಿರಿಯಾನಿ ಇರುತ್ತೆ, ಮಧ್ಯಾಹ್ನ ಮಟನ್ ಬಿರಿಯಾನಿ, ವೈಟ್ ರೈಸು ಸಿಗುತ್ತೆ, ರಸಮ್ ಸಿಗುತ್ತೆ, ಮುದ್ದೆ ಸಿಗುತ್ತೆ, ಮೂರು ನಾಲ್ಕು ಥರ ಸಾಂಬಾರು ಸಿಗುತ್ತೆ. ಅದಾದಮೇಲೆ ಎಗ್ ರೈಸ್ ಸಿಗುತ್ತೆ, ಚಿಕನ್ ಫ್ರೈಡ್ ರೈಸ್ ಸಿಗುತ್ತೆ, ಚಿಕನ್ ಸಿಕ್ಸ್ಟಿ ಫೈವ್ ಸಿಗುತ್ತೆ. ಬೋಟಿ ಗೊಜ್ಜು ಮಾಡ್ತೀವಿ, ಬೋಟಿ ಮೊಟ್ಟೆ ಫ್ರೈ ಮಾಡ್ಕೊಡ್ತೀವಿ, ವೆರೈಟಿ ವೆರೈಟಿಯಾಗಿ ಮಾಡ್ಕೊಡ್ತೀವಿ ಸರ್.
ಮೊದಲು ನೀವು
ಹೌದು ಸರ್, ಗೋಬಿ ಅಂಗಡಿ ಮಾ ಅದೇ ಗೋ ಗೋಬಿ ಅಂಗಡಿ ಮಾಡ್ತೀನಿ. ನೀವೇ ಮಾಡ್ಕೊಟ್ಟಿರ ಸರ್, ನಿಮ್ಗೆ ಪ್ರಮೋಷನ್ ಮಾಡಿಕೊಟ್ರೆ ಒಳ್ಳೆ ಚೆನ್ನಾಗಿ ಪಬ್ಲಿಕ್ ರೆಸ್ಪಾನ್ಸ್ ಚೆನ್ನಾಗಿ ಬಂತು, ಅದಕ್ಕೆ ನಿಮ್ಗೆ ಇದು ಮಾಡಿ ಸರ್.
ಓಕೆ, ಈಗ ಏನಕ್ಕೆ ಚೇಂಜ್ ಮಾಡಿದ್ದು ಅಂತ?
ಅಂದರೆ ಸರ್, ಇಲ್ಲಿ ಈ ರೋಡಲ್ಲಿ ಯಾವುದು ನಾನ್ ವೆಜ್ ಹೋಟ್ಲು ಅಂಥದ್ದು ಯಾವುದು ಚೆನ್ನಾಗಿ ಇದು ಇದಿರಲಿಲ್ಲ.
ಫಾಸ್ಟ್ ಫುಡ್ ಯಾವುದು ಇರಲಿಲ್ಲ.
ಆ ಕಾನ್ಸೆಪ್ಟ್ ಮೇಲೆ ಮಾಡಿದ್ದೆ ಸರ್, ಪರವಾಗಿ ಕ್ಲಿಕ್ ಆಯಿತು ಸರ್.
ಓಕೆ, ರೆಸ್ಪಾನ್ಸ್ ಚೆನ್ನಾಗಿದೆ.
ಹ್ಞೂ ಸರ್, ರೆಸ್ಪಾನ್ಸ್ ಚೆನ್ನಾಗಿದೆ ಸರ್.
ಇದು Timings ಏನು ಹೋಟೆಲ್?
ಸರ್, ಮಾರ್ನಿಂಗ್ ಏಯ್ಟ್ ತರ್ಟಿಯಿಂದ ಈವ್ನಿಂಗು ನೈನ್ ತರ್ಟಿವರೆಗೂ ಇರ್ತೀನಿ ಸರ್.
ಹಾಂ, ಕಂಟಿನ್ಯೂಸ್ ಆಗಿರುತ್ತಾ?
ಕಂಟಿನ್ಯೂಸ್ ಮೂರು ಟೈಮು ಇರುತ್ತೆ.
ಓಕೆ,
ಮತ್ತು ಈವ್ನಿಂಗ್ ಫೈವ್ ಓ ಕ್ಲಾಕಿಂದ ಬಾರ್ಬಿಕ್ಯೂ ಮಾಡ್ತೀವಿ ಸರ್. ಕೆಂಡದಲ್ಲಿ ಮಾಂಸ ಸುಡೋದು, ಫಿಶ್ಶು, ಅದರಲ್ಲಿ ಮೂರು ನಾಲ್ಕು ಥರ ಮಸಾಲೆ ಹಾಕಿ, ಪೆರಿ ಪೆರಿ ಮಸಾಲ, ಮಾಮೂಲಿ ಫುಲ್ ರೋಸ್ಟು, ಖಾರ ಮಸಾಲ, ಸ ಒಂದು ಸ್ವಲ್ಪ ಸ್ವೀಟ್ ಮಸಾಲ ಥರ ಎಲ್ಲ ನಾಲ್ಕೈದು ಥರ ಮಸಾಲ ಮಾಡಿ ಬಾರ್ಬಿಕ್ಯೂ ಮಾಡ್ತೀವಿ ಸರ್. ಆಮೇಲೆ ಪನ್ನೀರು ಮಶ್ರೂಮ್ ಎರಡೂ ಮಾಡ್ತೀವಿ ಇಲ್ಲಿ.
ಪನ್ನೀರ್ ಮಶ್ರೂಮ್ ಏನದು?
ಅದು ಫ್ರೈಡ್ ರೈಸ ಸರ್, ಅದು ಮಾಡ್ತಿದ್ನಲ್ಲ ಸೇಮ್ ಇಲ್ಲೇ ಸೇಮ್ ಮಶ್ರೂಮು ಪನ್ನೀರ್ ಎರಡು ಇಲ್ಲಿ ಮಾಡ್ತೀನಿ ಸರ್.
ಫ್ರೈಡ್ ರೈಸ್. ಇದು ಈವ್ನಿಂಗು ಫಿಶ್ಶು.
ಈವ್ನಿಂಗ್ ಫೈವ್ ಫೈವ್ ಓ ಕ್ಲಾಕಿಂದ ಫಿಶ್ ತವಾ ಫ್ರೈನೂ ಸಿಗುತ್ತೆ, ಬಾರ್ಬಿಕ್ಯೂ ಅಲ್ಲೂ ಸಿಗುತ್ತೆ ಫಿಶ್ಶು. ಅದೊಂದು ಮೂರು ನಾಲ್ಕು ಥರ ಮಸಾಲದಲ್ಲಿ ಸಿಗುತ್ತೆ. ಅವ್ರ ಮುಂದೆನೇ ಮಸಾಲ ಹಾಕಿ ಮಾಡ್ಕೊಡ್ತೀವಿ ಸರ್.
ಒಂದು ಕಸ್ಟಮರ್ಗೆ ಆಲ್ಮೋಸ್ಟ್ ಎಲ್ಲ ಸಿಗಬೇಕು.
ಎಲ್ಲ ಸಿಗುತ್ತೆ ಸರ್. ಅವ್ರು ಯಾವ ಮಸಾಲ ಕೇಳ್ತಾರೆ ಆ ಮಸಾಲ, ಫಿಶಿಗೆ ಮಸಾಲ ಹಾಕಿರೋ ಅವ್ರು ಬಂದಮೇಲೆ ಹಾಕಿ ಬೇಯಿಸ್ಕೊಡ್ತೀವಿ ಸರ್.
ಓಕೆ, ನೀವು ವಾರದ ರಜೆ ಯಾವತ್ತಾದರೂ ಮಾಡ್ತೀರಾ?
ಸರ್ ಸೋಮವಾರ ಒಂದಿನ ಮಾಡ್ತೀನಿ, ಮಂಗಳವಾರ ಕ್ರೌಡ್ ಇದ್ದರೆ ಓಪನ್ ಮಾಡ್ತೀನಿ, ಇಲ್ಲಾಂದರೆ ಅವಾಗ ಒಂದು ಸತಿ ರಜಾ ಮಾಡ್ಬಿಡ್ತೀನಿ ಸರ್.
ಇದು ಝೂ ರಜೆ ಇರುತ್ತಲ್ಲ ಅದಕ್ಕೆ.
ಝೂ ರಜಾ ಇರುತ್ತಲ್ಲ, ಅದರಿಂದ ಲೋಕಲ್ ಅವ್ರಿಗೆ ಬೆಳಗ್ಗೆ ಒಟ್ನಲ್ಲಿ ಮಧ್ಯಾಹ್ನದವರೆಗೂ ಇರುತ್ತೆ ಮಂಗಳವಾರ. ನಮ್ಮ ಲೋಕಲ್ ಪಾರ್ಟಿಗಳಿಗೋಸ್ಕರ ಓಪನ್ ಮಾಡಿರ್ತೀನಿ ಸರ್.
ಓಕೆ, ನಾನೀಗ ತಗೊಂಡಿದ್ದೀನಿ ಕಾಲು ಸೂಪು.
ಹ್ಞೂ.
ಒಂದು ಒಳ್ಳೆ ಕ್ವಾಂಟಿಟಿ ಇರುವಂಥ ಒಂದು ಕಾಲು ಸ್ಟಾರ್ಟರ್ಸಲ್ಲಿ ಇದು ಫಸ್ಟ್ ಟ್ರೈ ಮಾಡ್ತಾಯಿದ್ದೀನಿ. ಮಸಾಲೆ ತುಂಬ ಚೆನ್ನಾಗಿ ಮಸಾಲೆ ಘಮ್ ಅಂತ ಇದೆ. ಆ ಖಾರದ್ದು ಆ ಫ್ಲೇವರ್ ಇದೆಯಲ್ಲ, ಹಂಗೆ ಮೂಗು ಹೊಡಿತಾ ಇದೆ. ಜೊತೆಗೆ ಆ ಸ್ಟೀಮ್ ಇದೆಯಲ್ಲ, ಆ ಸ್ಟೀಮೇ ಘಮ್ ಅನ್ನುತ್ತೆ ಸ್ಮೆಲ್ಲು ಕಾಲು ಸೂಪ್ದು. ಟೇಸ್ಟ್ ನೋಡೋಣ ಕಾಲು ಯಾವ ರೀತಿ ಇದೆ ಅಂತ. ತುಂಬ ಚೆನ್ನಾಗಿ ಕುಕ್ ಮಾಡಿದ್ದಾರೆ. ಬೆಣ್ಣೆ ಬೆಣ್ಣೆ ಥರ ಇದೆ. ಸಕ್ಕದಾಗಿ ಮಾಡಿದ್ದಾರೆ, ಟೇಸ್ಟು ಸಕ್ಕದಾಗಿದೆ. ಚೆನ್ನಾಗಿ ಎಲ್ಲ ಕಡೆನೂ ಮಸಾಲೆ ಕವರ್ ಆಗಿದೆ. ಕ್ಯಾಶುವಲ್ ಆಗಿ ಏನಾಗುತ್ತೆ ಅಂತಂದರೆ, ಈ ಥರ ಈ ಸ್ಕಿನ್ ಇದೆ ನೋಡಿ, ಇರೋದಿಲ್ಲ ಒಂದೊಂದು ಕಡೆ. ಸ್ವಲ್ಪ ಪೆಪ್ಪರ್ ಜಾಸ್ತಿ ಹಾಕಿದ್ದಾರೆ, ಅದೊಂದು ಒಂದು ಖಡಕ್ ಟೇಸ್ಟ್ ಹೊಡಿತಾ ಇದೆ ಹಂಗೇನೆ ನನಗೆ. ಸೂಪ್ ಕುಡಿದು ನೋಡೋಣ ಟೇಸ್ಟು. ಮಸಾಲೆ ತುಂಬ ಚೆನ್ನಾಗಿ ಆ್ಯಡ್ ಆಗಿದೆ ಸೂಪ್ಗೆ. ನಾ ಆಗಲೇ ಹೇಳ್ದಾಗೆ ನಿಮಗೆ ಈ ಮೆಣಸಂದು ಏನು ಆ್ಯಡ್ ಮಾಡಿದ್ದಾರೆ, ಅದು ಚೆನ್ನಾಗಿ ಹೊಂದಿಕೆ ಆಗುತ್ತೆ ಅದಕ್ಕೆ ಮಾತ್ರ ಟೇಸ್ಟು. ಅದೇ ಹೈಲೈಟ್ ಆಗಿದೆ ಟೇಸ್ಟಲ್ಲಿ. ಸ್ವಲ್ಪ ಕ್ವಾಂಟಿಟಿ ಕಡಿಮೆನೇ ಮಾಡಿರ್ತಾರೆ. ಮೂಳೆನೂ ಅಷ್ಟೇ ಸಖತ್ ಸ್ಮೂತ್ ಇದೆ, ಬೆಣ್ಣೆ ಥರ ಕರಗಿಸ್ಬಿಟ್ಟಿದ್ದಾರೆ. ತಿನ್ನೋಕ್ಕಂತೂ ಫುಲ್ ಈಸಿ ನಮಗೆ.
ನಾನೀಗ ತಗೊಂಡಿದ್ದೀನಿ ಚಿಕನ್ ಬಿರಿಯಾನಿ ರೈಸು, ಚಿಕನ್ ಚಾಪ್ಸು ಮತ್ತು ಚಿಕನ್ ಮಂಚೂರಿಯನ್, ಇಷ್ಟು ಐಟಮ್ ತಗೊಂಡಿದ್ದೀನಿ. ಈಗ ಟೇಸ್ಟ್ ನೋಡೋಣ. ಫಾರ್ ಎ ಚೇಂಜ್ ನಾನು ಚಿಕನ್ ಬಿರಿಯಾನಿ ತಗೋಬೇಕಾಗಿತ್ತು, ನೋಡೋಣ ಸ್ವಲ್ಪ ಚೇಂಜ್ ಇರಲಿ ಅಂದ್ಬಿಟ್ಟು ಚಾಪ್ಸ್ ತಗೊಂಡಿದ್ದೀನಿ. ಬನ್ನಿ ಈಗ ಟ್ರೈ ಮಾಡೋಣ. ರೈಸು ಒಳ್ಳೆ ಹ್ಯೂಜ್ ಕ್ವಾಂಟಿಟಿ ಇದೆ ರೈಸು. ಅವ್ರು ಹೇಳಿದ್ರು, ಸರ್ ನಮ್ಮ ಹೋಟೆಲ್ಗೆ ಬಂದರೆ ನಾನು ಹೊಟ್ಟೆ ತುಂಬ ಊಟ, ಕಡಿಮೆ ದುಡ್ಡಲ್ಲಿ ಒಂದು ಒಳ್ಳೆ ನಾನ್ ವೆಜ್ ಊಟ ಕೊಡ್ತೀನಿ ಅಂದರು. ನೀವು ಆಮ್ಲೆಟ್ ಕೇಳಿ, ಎಗ್ ಬಾಯ್ಲ್ಡ್ ಎಗ್ ಕೇಳಿ, ಮತ್ತು ಚಿಕನ್ ಮಂಚೂರಿಯನ್ ಕೇಳಿ, ಪರೋಟ, ಚಪಾತಿ ಎಲ್ಲ ಕೊಡ್ತೀನಿ ಸರ್ ಅಂದರು. ಇರಲಿ, ನಾನು ರೈಸ್ ತಗೊಂಡು ಟೇಸ್ಟ್ ನೋಡೋಣ ಅಂತ ತಗೊಂಡಿದ್ದೀನಿ. ಬಿಡಿಬಿಡಿಯಾಗಿ ತುಂಬ ಚೆನ್ನಾಗಿದೆ, ಸ್ಮೂತಾಗಿ ರೈಸು ವಿತ್ ಗ್ರೇವಿ ಟ್ರೈ ಮಾಡೋಣ. ಚಿಕನ್ ಗ್ರೇವಿ ರೈಸು ಬಿಡಿಬಿಡಿಯಾಗಿ ಸ್ಮೂತಾಗಿ ಚೆನ್ನಾಗಿದೆ. ರೈಸ್ ಬಗ್ಗೆ ಏನು ಮಾತಾಡೋಂಗಿಲ್ಲ. ಜೊತೆಗೆ ಗುಂಟೂರು ಮೆಣಸಿನ್ಕಾಯಿ ಚಟ್ನಿ ಖಾರ ಮಾಡಿದ್ದಾರೆ, ಕೆಂಪು ಖಾರ. ನೋಡಿದ್ರೆ ಮೈ ಜುಮ್ ಅನ್ನುತ್ತೆ, ಅಷ್ಟೊಂದು ಅಟ್ರಾಕ್ಟಿವ್ ಆಗಿದೆ. ಒಂದ್ಸಲ ರೈಸಿಗೆ ಟ್ರೈ ಮಾಡೋಣ. ಚೆನ್ನಾಗಿದೆ ಚಟ್ನಿ. ಸರ್ ನಾನು ಎಗ್ ಫ್ರೈಡ್ ರೈಸ್ಗೂ ಕೊಡ್ತೀನಿ, ಚಿಕನ್ ಬಿರಿಯಾನಿಗೂ ಕೊಡ್ತೀನಿ. ಇದು ನಾವು ಸ್ಪೆಷಲಾಗಿ ಮೇಕಿಂಗ್ ಮಾಡೋದು ಚಟ್ನಿ ಅಂದರು. ತುಂಬ ಸ್ಪೈಸಿ ಏನಿಲ್ಲ, ಚೆನ್ನಾಗಿದೆ. ರೈಸ್ ಜೊತೆ ಚೆನ್ನಾಗಿ ಆ್ಯಡ್ ಮಾಡ್ಕೊಂಡು ತಿನ್ಬೋದು, ಕಾಂಬಿನೇಷನ್ ಚೆನ್ನಾಗಿದೆ. ತುಂಬ ಇಷ್ಟ ಆಯಿತು ನನಗೆ ಚಟ್ನಿದು. ಒಳ್ಳೆ ಕ್ವಾಂಟಿಟಿ ಇರುವಂಥ ಚಿಕನ್ನು ಚೆನ್ನಾಗಿ ಸ್ಮೂತಾಗಿ ನೋಡಿ, ಟೆಂಡ್ರ್ ಚಿಕನ್ನು. ಟೇಸ್ಟ್ ನೋಡೋಣ. ಸಖತ್ತು ಸ್ಮೂತಾಗಿ ಚಿಕನ್ನ ಕುಕ್ ಮಾಡಿದ್ದಾರೆ, ಸಖತ್ ಸಾಫ್ಟಾಗಿದೆ. ಆ್ಯಕ್ಚುಲಿ ಬೆಂಡ್ ಪೀಸು ಸ್ಮೂತ್ ಇರಲ್ಲ, ತುಂಬ ಚೆನ್ನಾಗಿದೆ. ಮಸಾಲೆ ಅಂತೂ ಸಖತ್ತಾಗಿ ಆ್ಯಡ್ ಆಗಿದೆ ಚಾಪ್ಸ್ದು. ಸ್ಟ್ರೀಟ್ ಫುಡ್ಗಳಲ್ಲಿ ನನಗೆ ಗೊತ್ತಿರೋಂಗೆ Ittige Gudu ಲ್ಲಿ ಯಾವುದೂ ನಾನ್ ವೆಜ್ ಹೋಟೆಲ್ ಇಲ್ಲ, ಎಲ್ಲ ದೊಡ್ಡ ದೊಡ್ಡ ಹೋಟೆಲ್ ಇದೆ. ಬಟ್ ನಮಗೆ ಕೈಗೆಟ್ಕೋ ದರದಲ್ಲಿ ಒಂದು ಒಳ್ಳೆ ನಾನ್ ವೆಜ್ ಹೋಟೆಲ್ ಅಂತ ಹೇಳ್ಬೋದು. ಈ ಮೊದಲು ನಾವು ಇವ್ರದ್ದೇನೆ ಡ್ರೈ ಗೋಬಿದು ಒಂದು ವಿಡಿಯೋ ಮಾಡಿದ್ದು, ನಿಮಗೆ ಕಾಣಿಸ್ತಾ ಇರುತ್ತೆ, ಆ ವಿಡಿಯೋ ನೋಡ್ಬೋದು ನೀವು. ಈಗ ಇವರು ನಾನ್ ವೆಜ್ ಮಾಡ್ತಾಯಿದ್ದಾರೆ. ಬಿರಿಯಾನಿ ರೈಸ್ ಅಂತೂ ಸಖತ್ ಸ್ಮೂತಾಗಿ ಚೆನ್ನಾಗಿತ್ತು, ತುಂಬ ಆಯ್ಲಿ ಇರಲಿಲ್ಲ. ಮತ್ತು ನಾನು ಚಿಕನ್ ಮಂಚೂರಿಯನ್ ತಗೊಂಡಿದ್ದೆ. ಚಿಕನ್ ಮಂಚೂರಿಯನ್ನು ಈಗ ಟೇಸ್ಟ್ ನೋಡೋಣ.
ಒಂದು ಬೌಲಲ್ಲಿ ಒಂದು ಪೋರ್ಷನ್ ಕೊಟ್ಟಿದ್ದಾರೆ. ಸಖತ್ತು ಪೀಸ್ಗಳಿದೆ, ನಿಮಗೆ ಕಾಣಿಸ್ತಾ ಇದೆ. ತುಂಬ ಹೆವಿನೂ ಇಲ್ಲ, ತುಂಬ ಸ್ಮಾಲ್ ಸೈಜು ಇಲ್ಲ, ಮೀಡಿಯಮ್ ಸೈಜ್ ಇದೆ. ನೋಡಿಲ್ಲಿ ಕೈಯಲ್ಲೇ ಹಂಗೆ ಬ್ರೇಕ್ ಆಗ್ತಾ ಇದೆ, ಅಷ್ಟು ಸ್ಮೂತಾಗಿದೆ ಚಿಕನ್ನು. ಈ ಮೊದಲು ಇವರು ಡ್ರೈ ಗೋಬಿ ಮತ್ತು ಮಶ್ರೂಮ್ ಎಲ್ಲ ಮಾಡ್ತಿದ್ರು. ಇವರು ಇದರಲ್ಲಿ ಸಿದ್ಧಾಸ್ತರು ಅಂತ ಹೇಳ್ಬೋದು. ಯಾಕೆ ಅಂತಂದರೆ ಈ ಡ್ರೈ ಐಟಮು ಮಂಚೂರಿಯನ್ನು, ಮಶ್ರೂಮ್ ಮಂಚೂರಿಯನ್ ಎಲ್ಲ ಮಾಡ್ತಿದ್ರಲ್ಲ, ಆ ಮಶ್ರೂಮು ಮತ್ತು ಗೋಬಿ ಜಾಗದಲ್ಲಿ ಚಿಕನ್ ಸಿಗುತ್ತೆ ನಿಮಗೆ. But non veg non veg ಪ್ರಿಯರ್ಗಂತೂ ನಿಮಗೆಲ್ಲ ಐಟಮ್ ಸಿಗುವಂಥ ಒಂದು ಹೋಟೆಲ್ ಅಂತ ಹೇಳ್ಬೋದು. ನನಗಂತೂ ತುಂಬ ಇಷ್ಟ ಆಯಿತು. ಕರೆಕ್ಟಾಗಿ ಏನೇನು ಮಸಾಲೆಗಳು ಹಾಕಬೇಕು ಸಖತ್ತಾಗಿ ಹಾಕಿದ್ದಾರೆ, ಆ್ಯಡ್ ಆಗಿದೆ ಎಲ್ಲ. ಆ ಫ್ರೈ ಆಗಿರೋ ಅಂಥ ಆ ಕಲರು ಬ್ರೌನಿಶ್ ನೋಡಿ ನಿಮಗೆ ಹೈಲೈಟಾಗಿ ಕಾಣಿಸ್ತಾ ಇದೆ. ನಿಮಗೆ ಈ ಪರೋಟ ಮತ್ತು ಚಪಾತಿ ಸಖತ್ತು ಫಾಸ್ಟ್ ಮೂವಿಂಗು, ಕಸ್ಟಮರ್ಗಳು ಕಾಯ್ಕೊಂಡು ನಿಂತ್ಕೊಂಡಿದ್ರು. ನಮಗೂ ಒಂದು ಸ್ವಲ್ಪ ಟೈಮ್ ಬೇಕಾಯಿತು ಅವ್ರಿಗೆ ಇಂಟರ್ವ್ಯೂ ಮಾಡೋಕ್ಕಾಗಲಿ ಮಾತಾಡ್ಸೋಕ್ಕಾಗಲಿ, ನಾವು ಕಾಯ್ಕೊಂಡು ಮಾಡಿದ್ದೀವಿ. ನನ್ನ ಕಡೆಯಿಂದ ಒಂದು ಸಜೆಷನ್ ಏನಂತಂದರೆ, ಚಿಕನ್ ಮಂಚೂರಿಯನ್ನ ಕೇಳ್ಬಿಟ್ಟು ನೀವು ಆರ್ಡ್ರ್ ಮಾಡ್ಬಿಟ್ಟು ತಗೊಳ್ಳಿ. ಯಾಕೆ ಅಂತಂದರೆ ನಂಬರ್ ಒನ್ ಟೇಸ್ಟ್ ಹೇಳ್ಬೇಕು ಅಂತಂದರೆ ಸಖತ್ತಾಗಿದೆ. ಇದನ್ನು ತಿಂದು ಮುಗಿಸಿ ನಿಮಗೆ ಮತ್ತೆ ಸಿಗ್ತೀನಿ. ನಾವಿವತ್ತು ವಿಸಿಟ್ ಮಾಡಿದ್ದು Hotel Mane Oota Ambur Dum Biryani ಸೆಂಟ್ರಿಗೆ. ನಾವಿಲ್ಲಿ ಟ್ರೈ ಮಾಡಿದ್ದು ಚಿಕನ್ ಮಂಚೂರಿಯನ್ನು, ಚಿಕನ್ ಚಾಪ್ಸು ಮತ್ತು ಮೊದಲನೇದಾಗಿ ನಾನು ಕಾಲ್ ಸೂಪ್ ಟ್ರೈ ಮಾಡಿದೆ. ಟೇಸ್ಟ್ ಎಲ್ಲ ಅಲ್ಟಿಮೇಟ್ ಆಗಿತ್ತು. ಮತ್ತು ನೀವು ಬನ್ನಿ, ಟೇಸ್ಟ್ ಮಾಡಿ, ನಿಮ್ಮ ವ್ಯಾಲ್ಯೂಬಲ್ ಕಾಮೆಂಟ್ಸ್ಗಳನ್ನ ತಿಳಿಸಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ಸ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.